ಹಾಂ ಸಿದ್ದಪ್ಪ, ಏ ಸಿದ್ದಪ್ಪ, ಏ ಬಾರೋ ಇಲ್ಲಿ ಹೊರಗೆ. ಯಾರ ಮನೆ ಮುಂದೆ ಹೋದಾರ? ಓ, ನಮ್ಮ ಗೌಡ್ರ ಗೌಡ್ರ. ನಮಸ್ಕಾರ ರೀ ಗೌಡ್ರ, ಬರ್ರಿ ಒಳ ಬರ್ರಿ. ನೀನು ನಮಸ್ಕಾರಕ್ಕೆ ಸ್ವಲ್ಪ ಬೆಂಕಿ ಬಿತ್ತ. ಅಲ್ಲಪ್ಪ ಸಿದ್ದಪ್ಪ, ನಮ್ಮ ಮನ್ಯಾಗ ಕಳ್ತನ ಆಗಿದ್ದ ಹೇಳಕ್ ಹೋಗ್ಬೇಡ ಯಾರಿಗೆ ಅಂತಂದ ಅವತ್ತ ಚಂದಾಗ ನಿನಗೆ ಹೇಳಿ ಕರ್ಕೊಂಡು ಹೋಗೇನಿ ಪೊಲೀಸ್ ಸ್ಟೇಷನ್ಗೆ. ಹಾಂ, ಮರ್ದಿನ ಬಂದ ಆ ಮಾದಪ್ಪ ಮುತ್ಯಾಗ ಹೇಳ್ಬಿಟ್ಟಿಯಲ್ಲ. ಹಾಂ, ಅವ ಅಂದ ನೀ ಊರೆಲ್ಲ ಡಂಗ್ರ ಹೊಡ್ಯಾಕತ್ತಿ ಅಂತ ಹೇಳ್ಬಿಟ್ಟ. ಹಾಂ, ಹಿಂಗೆ ಮಾಡ್ರೆ ಹೆಂಗೆ ಸಿದ್ದಪ್ಪ, ಹೆಂಗೆ ನಂಬೇಕು ನಿನ್ನ? ಮತ್ತೆ ಯಾರ್ಯಾರಿಗೆ ಹೇಳಿಯಪ್ಪ? ಗೌಡ್ರ ನಾ ಹೇಳೇನ್ರಿ? ಏನ ಇಲ್ಲ ನೋಡ್ರಿ ಗೌಡ್ರ, ಮಿಸ್ಟೇಕ್ ಆಗಿರ್ಬೇಕು. ಅವ ಹಂಗ ಅವ ನನಕಿನ ಜಾಸ್ತಿ ಕುಡಿತಾನ್ರಿ ಅವ. ಹಿಂಗಾಗಿ ಅವ ಏನಾರ ಹೇಳಿರ್ಬೇಕ್ರಿ. ಮೊದ್ಲ ವಯಸ್ಸಾಗವ್ರಿ, ಆಳು ಮಳ್ಳು. ನಾ ಯಾಕೆ ಹೇಳ್ರಿ ಗೌಡ್ರ? ಹಾಂ, ನಾ ಒಂದ್ಸಲ ಮಾತು ಕೊಟ್ಬಿಟ್ರೆ ಮುಗೀತ್ರಿ ಗೌಡ್ರ. ಓಹೋ, ಹೇಳಿಲ್ಲನಪ್ಪ? ಹ್ಞೂ, ನನಗೂ ಡೌಟ್ ಆತು, ಅವ ಅರಳು ಮರಳಾಗಿ ಏನಾರು ಹೇಳಿರ್ಬೇಕಂತಂದು. ಮತ್ತೊಂದಿಬ್ರನ್ನ ಕೇಳ್ದಾಗ ಗೊತ್ತಾತು. ಹಾಂ, ಅಲ್ಲಿ ಕಟ್ಟಿ ಮ್ಯಾಗ ಕುಂತಾರ ಮಂದಿನ ಕೇಳ್ದಾಗ ಗೊತ್ತಾತು. ಹಾಂ, ಊರಾಗ ಎಲ್ಲಾರು ನಂದ ಸುದ್ದಿ, ಗೌಡ್ರ ಮನೆ ಕಳ್ತನ ಆಗೈತಿ, ಗೌಡ್ರ ಮನೆ ಕಳ್ತನ ಆಗೈತೆ ಅಂತಂದು. ಮನೆ ಕಡೆ ಬಾತಮ್ಮ, ಹಲಿಗೆ ಒಂದು ಐತಿ, ಹಲಿಗೆ ಒಂದು ಕೊಟ್ಟು ಬಿಡ್ತೀನಿ, ಪೂರ್ತಿ ಡಂಗ್ರ ಸಾರು ಬಿಡು. ಹ್ಞೂ, ಈ ಸುತ್ತಲೂ ಒಂದು ನಾಲ್ಕೈದು ಹಳ್ಳಿ ಅದಾವಲ್ಲ, ಆ ಹಳ್ಳಿಗೂ ಹೇಳ್ಬಿಡು. ಅಯ್ಯೋ ಗೌಡ್ರಿಗೆ ನಾ ಯಾವಾಗ ಹೇಳಿ ನನಗೆ ನೆನಪಾವಲ್ತರಿ ಗೌಡ್ರ. ಏನು ಕುಡ್ದಾಗ ಏನಾರ ಬಾಯಿ ಬಿಟ್ಟಿರ್ಬೇಕನ್ರಿ, ನನಗೂ ಅಟ್ಟ ತಲೆಗೆ ಬರೋಲ್ದ್ರಿ ಗೌಡ್ರ. ನಾ ಹೇಳಿಲ್ಲ ಅಂತಂದು ನನ್ನ ತಲೆಯಾಗ ಐತ್ರಿ, ಬಟ್ ಹೇಳಿದ್ರೆ ಅದು ನಮ್ಮ ತಪ್ಪಲ್ರಿ. ಅದು ಬಾಯಿ, ಅದು ನಾಲಿಗೆ, ಆಮೇಲೆ ಮೆದುಳು ಎಲ್ಲ ಕನೆಕ್ಷನ್ ತಪ್ಪಿದ್ದು ರೀ ನಿನ್ನೆ. ಹೇಳಿರ್ಬೋದು ಅಡ್ರಿ ಗೌಡ್ರ. ಹ್ಞೂ ಹ್ಞೂ ಹೇಳಿರ್ಬೋದಲ್ಲ, ಹೇಳಿ ಎಲ್ಲರಿಗೆ ಹೇಳಿ, ಊರು ತುಂಬ ಗೊತ್ತಾಗೈತಿ. ನನ್ನ ಮರ್ಯಾದೆ ಮೂರು ಕಾಸಿಗೆ ಹರಾಜಾಗೈತಿ. ಏ ಗೌಡ್ರ, ಗೊತ್ತಾದ್ರೆ ಆಗಲಿ ಬಿಡ್ರಿ, ಏನು ಕಿತ್ಕೋತಾರ ಮಂದಿ, ತೊಗೊಂಡು ಏನು ಮಾಡ್ತೀರಿ? ಅದ್ರೊಳಗೆ ನಿಮ್ಮ ಮರ್ಯಾದೆ ಏನು ಹೋಗೈತ್ರಿ ಗೌಡ್ರ? ಹಾಂ, ಅದಕ್ಕೆ ನಿಮ್ದೇನು ತಪ್ಪೈತಿ ಅದನ್ನ ಹೇಳ್ರಿ ಮೊದಲು. ಅಲ್ಪ ಸಿದ್ದಪ್ಪ, ಗೌಡ್ರ ಮನೆತನ ಇವತ್ತು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿಲ್ಲ ಅನ್ನೋ ಒಂದು ಬಾಡಿಗೆ ಇತ್ತು ನಮ್ಮ ಮನ್ಯಾಗ. ಹಾಂ, ಅದಕ್ಕೆ ಗೊತ್ತಾಗಬಾರ್ದ ಗೊತ್ತಾಗಬಾರ್ದ ಅಂತಂದು ನಿನಗೆ ಹೇಳಿ ಕರ್ಕೊಂಡು ಹೋಗಿದ್ನಿ. ನೀ ಹಿಂಗೆ ಮಾಡಿಬಿಟ್ಟಲ್ಲೋ ಸಿದ್ದಪ್ಪ. ಗೌಡ್ರ, ಭಾಳ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, ಏನಂತ ಪರಿ ಏನಾಗಿಲ್ಲ, ಇದ್ರೊಳಗೆ ನಿಮ್ಮದು ತಪ್ಪೇನಿಲ್ಲ. ನೀವು ಅಷ್ಟೇನಾರು ನಿಮಗೆ ಭಾಳ ಮನಸ್ಸಿಗೆ ತಪ್ಪಾಗಿತ್ತಂದ್ರೆ ಹೋರಿ, ನನಗೆ ಕ್ಷಮಿಸ್ಬಿಡ್ರಿ ಗೌಡ್ರ. ತೋ ತೋ ಕಾಲಿಗೆ ಹಾಕಿ ಬೀಳ್ತೀವಿ ಹೇಳು ಸಿದ್ದಪ್ಪ, ಹೇಳು ಹೇಳು. ಅಲ್ರಿ, ಮತ್ತು ನಿಮಗೆ ಸಿಟ್ಟ ಬಂದೈತಿ, ಆಮೇಲೆ ನೀವು ಬೈಯಾಕಂತ ಮನೆ ಮಠ ಬಂದಿರಂದ್ರೆ ಕಾಲಿಗೆ ಬಿದ್ದು ಬಿಡ್ತೀನಿ. ಅದಕ್ಕೆ ಬಿಡು ಬಿಡು ಹೋಲಿ, ಅದಕ್ಕೆ ಕಾಲಿಗೆ ಬೀಳ್ತಿ? ಅವತ್ತಾದ್ರೂ ಮಂದಿಗೆ ಗೊತ್ತಾಗೋದ, ನಿನ್ನಿಂದ ಗೊತ್ತಾಗಿಲ್ಲ ಅಂದ್ರೆ ಆಮ್ಯಾಗ ಪೊಲೀಸರು ಯಾವತ್ತರ ನಮ್ಮ ಮನೆಗೆ ಬರಾರ ಎನ್ಕ್ವೈರಿ ಸಂಬಂಧ ಅಂತಂದು ಅವಾಗಾದ್ರೂ ಗೊತ್ತಾಗೋದ. ಹಿಂಗೆ ಹೇಳಿ.
ಅದಂಗಾಲಿ ಬಿಡು, ಹೋಲಿ. ಆಯ್ತು ತೋರಪ್ಪ, ನಾ ಬರ್ತೀನಿ, ನಿನ್ನ ಮನೆಗೆ ಹೋಗ್ತೀನಿ. ಗೌಡ್ರ, ನಿಮಗಿನ್ನ ನನ್ನ ಮ್ಯಾಗ ಬೇಜಾರಿತ್ತಂದ್ರೆ ಕಾಲಾನು ತಗೊಂಡು ಬಡದು ಬಿಡ್ರಿ. ಏನು ಬ್ಯಾಡಳ, ಏನು ಬ್ಯಾಡಳ ಅಂತ ಸಂಭ್ರಮ ಏನು ಬ್ಯಾಡ ಈಗ. ಮತ್ತೇನಾದ್ರು ದೊಡ್ಡ ತಪ್ಪು ಮಾಡಿದಾಗ ನೋಡೋಣ, ವಿಚಾರ ಮಾಡೋಣ. ಸರಿ ತಗೋರಪ್ಪ, ನಾ ಏನು ಹೋಗಿ ಬರ್ತೀನಿ.